ಲೋಕಸಭೆ ಚುನಾವಣೆಯಲ್ಲಿ ಮತದಾನ ಪ್ರಮಾಣವನ್ನು ಹೆಚ್ಚಿಸುವ ಉದ್ದೇಶದಿಂದ ದಾವಣಗೆರೆಯಲ್ಲಿ ನಿನ್ನೆ ಜಾಗೃತಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಸರ್ ಎಂ ವಿಶ್ವೇಶ್ವರಯ್ಯ ಪಾರ್ಕಿನಲ್ಲಿ ಆಯೋಜಿಸಿದ್ದ ಚಿತ್ರಕಲೆ ಸ್ಪರ್ಧೆಯಲ್ಲಿ ವಿವಿಧ ಶಾಲಾ ಮಕ್ಕಳು ಭಾಗವಹಿಸಿ ಮತದಾನದ ಮಹತ್ವ ಕುರಿತು ಅರಿವು ಮೂಡಿಸಿದರು.
ಇವತ್ತು ನಮ್ಮ ದಾವಣಗೆರೆ ವಿಶ್ವೇಶ್ವರಯ್ಯ ಪಾರ್ಕ್ ಅಲ್ಲಿ ಮತದಾನ ಜಾಗೃತಿಯ ಕುರಿತು ಡ್ರಾಯಿಂಗ್ ಕಾಂಪಿಟೇಷನ್ ಇದೆ.
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಪ್ರೇರಣಾ, ಅರ್ಹ ಮತದಾರರು ಕಡ್ಡಾಯವಾಗಿ ಮತದಾನ ಮಾಡಿ ಸೂಕ್ತ ನಾಯಕರನ್ನು ಆಯ್ಕೆ ಮಾಡಬೇಕು ಎಂದರು.
ನಾವು ಮತದಾನ ಜಾಗೃತಿಗೋಸ್ಕರ ಬಂದು ಎಲ್ಲ ನಾವು ಚಿತ್ರಕಲೆ ಬಿಡಿಸಿ ಎಲ್ಲರಿಗೂ ಒಂದು ಜಾಗೃತಿ ಮೂಡಿಸುವಂತ ಕಾರ್ಯ ಮಾಡಿದೀವಿ. ಎಲ್ಲರೂ 18 ವರ್ಷ ಮೇಲ್ಪಟ್ಟವರು ತಪ್ಪದೇ ಮತದಾನ ಮಾಡಿ ನಮ್ಮ ಭಾರತದ ಒಳ್ಳೆ ಪ್ರಜೆನ ಆರಿಸೋದು ನಮ್ ಕೈಯಲ್ಲಿದೆ.
ಹಣ ಹಣ ಮತ್ತು ದಂಡದಿಂದ
ಸ್ಥಳೀಯರಾದ ಮುರುಘಾ ರಾಜೇಂದ್ರ, ಜನರು ಯಾವುದೇ ಆಮಿಷಗಳಿಗೆ ಒಳಗಾಗದೆ ತಮ್ಮ ಹಕ್ಕು ಚಲಾಯಿಸಬೇಕು ಎಂದು ತಿಳಿಸಿದರು.
ತೋರಿಸಿದ್ದಾರೆ ಯಾವ ಥರ ಇರಬೇಕು, ಹೇಗೆ ಮಾಡಬೇಕು ಅನ್ನೋದನ್ನ. ಮತದಾರರ ಜಾಗೃತಿಯಲ್ಲಿ ಎಲ್ಲ ಥರದ್ದು ಹಣ ಅಂಶಗಳಿಂದ ಕಣ್ತುಂಬ ಮತವನ್ನು ಓಟ್ ಹಾಕಿ ಅಂತ ನಾನು ಹೇಳ್ತೇನೆ.
ಈ ಸರಿ ಕನಿಷ್ಠ 85%ಕ್ಕಿಂತ ಜಾಸ್ತಿ ಮತದಾನ ಆಗಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದ್ದೀವಿ.
ಜಿಲ್ಲಾ ಪಂಚಾಯತ್ ಯೋಜನಾಧಿಕಾರಿ ಮಂಜುನಾಯಕ, ವಿವಿಧ ಇಲಾಖೆಗಳ ಅಡಿ ವಿಶೇಷ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಮತದಾನ ಕುರಿತು ಅರಿವು ಮೂಡಿಸಲಾಗುತ್ತಿದೆ ಎಂದರು.
ವಿವಿಧ ಇಲಾಖೆಗಳಿಂದ ಎಲ್ಲ ಇಲಾಖೆಗಳಿಂದಲೂ ಸಹ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಈ ದಿನ ಬೆಳಿಗ್ಗೆ ಸಹ ಸೈಕಲ್ ರ್ಯಾಲಿಯನ್ನ ಮಾಡಿದ್ವಿ. ಆ ಸೈಕಲ್ ರ್ಯಾಲಿಯಲ್ಲೂ ಸಹ ಒಂದು 100-150 ಸೈಕಲ್ಗಳನ್ನ ನಾವು ಸೈಕಲ್ಗಳನ್ನ ತಂದು ಆ ರ್ಯಾಲಿಯನ್ನ ಮುಗಿಸಿದ್ವಿ. ಈ ದಿನ ಸಹ ನಮ್ಮ DDPI ಅವರು ಮತ್ತೆ ಎಲ್ಲ ನಮ್ಮ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆಯ ಎಲ್ಲ ಶಿಕ್ಷಕರು ಎಲ್ಲರೂ ಭಾಗಿಯಾಗಿದ್ದಾರೆ, ಮಕ್ಕಳು ಸಹ ಭಾಗಿಯಾಗಿದ್ದಾರೆ. ತುಂಬಾ ಚೆನ್ನಾಗಿ ಡ್ರಾಯಿಂಗ್ ಗಳನ್ನ ಬಿಡಿಸಿದ್ದಾರೆ.